ಇದು ನೈಜತೆಯಿಂದ ಕೂಡಿದ ಕಾದಂಬರಿ. ಮದಾರಿಗೆ ಬಂದು ಮಾದರಿಯಾದ ಯುವತಿ. ಸಂಚಿಕೆ 1. ಮಾನ್ಯರೇ, ಇದೊಂದು ಸತ್ಯವಾದ ಘಟನೆ. ಕಾಲ್ಪನಿಕ ಕಾದಂಬರಿ ಎಂದು ನಿರ್ಲಕ್ಷಿಸದಿರಿ. ಜಗತ್ತು ಅದೊಂದು ಅದ್ಭುತ, ಎಲ್ಲವೂ ವಿಚಿತ್ರ. ಹಗಲಿರುಳು ಬದಲಾದಂತೆ ಎಲ್ಲವೂ ಬದಲಾಗುತ್ತಾ ಇರುತ್ತದೆ. ವಿಸ್ಮಯ ಜಗತ್ತಿನಲ್ಲೊಂದು ಪಯಣ ಬೆಳೆಸಿದರೆ ಕಾಣುವುದೆಲ್ಲ ವಿಸ್ಮಯವೇ. ನನ್ನ ಪಯಣದಲ್ಲಿ ನನ್ನನ್ನು ಅದ್ಭುತಗೊಳಿಸಿದ ಒಂದು ಘಟನೆ ನಿಮ್ಮ ಮುಂದೆ ಕಥೆ ಮೂಲಕ ಇಡುತ್ತಿದ್ದೇನೆ. ಒಂದು ಯುವತಿಯ ಕಥೆ, ಸತ್ಯ ಘಟನೆಯ ಅವಲೋಕನ. ಅವಳ ಹೆಸರು ಫಾಯಿಜಾ. ಫಾಯಿಜಾ ಬೆಳೆದು ಬಂದ ಪಕ್ಕದ ಊರಿನಲ್ಲಿ ಒಬ್ಬಳು ಸುಂದರವಾದ ಯುವತಿ ಇದ್ದಳು. ಆಕೆಯ ಹೆಸರು ಶಹದಾ. ಒಳ್ಳೆಯ ಹುಡುಗಿ, ಫಾಯಿಜನಿಗೆ ತುಂಬ ಆತ್ಮೀಯಳು. ಫಾಯಿಜಾ ಮತ್ತು ಶಹದಾ ಬಾಲ್ಯದ ಗೆಳತಿಯರು. ಶಹದಾ ಫಾಯಿಜಾ ಅಂಗನವಾಡಿಯಿಂದ ಇಂದಿನವರೆಗೂ ಆತ್ಮೀಯ ಗೆಳತಿ. ಶಹದಾ ಎಂದರೆ ಫಾಯಿಜನಿಗೆ ಕರುಣೆ, ಮಮತೆ, ಕಾಳಜಿ. ಅವಳಿಗಾಗಿ ಜೀವ ಕೊಡಲು ಫಾಯಿಜಾ ಶಹದಾಳಿಗೂ ಅಷ್ಟೇ ಫಾಯಿಜಾ ಅಂದರೆ ತುಂಬ ಪ್ರೀತಿ. ಅಂಗನವಾಡಿಯಿಂದ ಶುರುವಾದ ಇವರ ಗೆಳೆತನ ಮುರಿಯಲೇ ಇಲ್ಲ. ಇಬ್ಬರೂ ಆಟವಾಡುತ್ತಾ, ಕಲಿಯುತ್ತಾ ಒಟ್ಟಿಗೆ ಒಮ್ಮತದಿಂದ ಇದ್ದರು. ಹೀಗೆ ಒಂದನೇ ತರಗತಿ ಇಬ್ಬರೂ ಊರಲ್ಲಿರುವ ಸರ್ಕಾರಿ ಶಾಲೆಗೆ ಸೇರಿದರು. ಶಹದಾಳದ್ದು ಬಡ ಕುಟುಂಬವೂ ಅಲ್ಲ, ಶ್ರೀಮಂತ ಕುಟುಂಬವೂ ಅಲ್ಲದ ಮಧ್ಯಮ ವರ್ಗದ ಕುಟುಂಬ. ಹೀಗೆ ಅವರಿಬ್ಬರೂ ಶಾಲೆಗೆ ಮದ್ರಸಕ್ಕೆ ಜೊತೆಯಾಗಿಯೇ ಹೋಗಿ ಬರುತ್ತಿದ್ದರು. ಮಸೀದಿಯು ತುಂಬಾನೇ ದೂರ, ಶಾಲೆನೂ ಕೂಡ ತುಂಬಾನೇ ದೂರ ಆಗಿತ್ತು. ನಡೆದುಕೊಂಡು ಹೋಗಿ ಬರುತ್ತಿದ್ದರು. ನಡೆದುಕೊಂಡು ದಾರಿಯಲ್ಲಿ ಹೋಗುವಾಗ ಆಟವಾಡಿಕೊಂಡು ತಿಂಡಿ ತಿನಿಸುಗಳನ್ನು ತಿನ್ನುತ್ತಾ ಹೋಗುವಷ್ಟರಲ್ಲಿ ಆಗಾಗಲೇ ಒಂದೋ ಎರಡೋ ತರಗತಿ ಮುಗಿಯುತ್ತಾ ಇತ್ತು. ಫಾಯಿಜಾ ಮತ್ತು ಶಹದಾ ಅಲ್ಲದೆ ಅವರ ಜೊತೆ ಶಾಲೆಗೆ ಮದ್ರಸಾಕ್ಕೆ ಹೋಗಲು ಅವರ ಅಣ್ಣ ಮತ್ತು ಅಕ್ಕ ಇರುತ್ತಿದ್ದರು. ಮುಂಜಾನೆಯ ಮಂಜಿನಲ್ಲಿ ತಂಪು ತಂಪಾಗಿ ಮೆಲ್ಲನೆ ಬೀಸುವ ಆ ತಂಪು ಗಾಳಿ, ಎಲ್ಲೆಲ್ಲಿಯೋ ಹಕ್ಕಿಗಳ ಚಿಲಿಪಿಲಿ ಕಲರವ, ಸಂಪಿಗೆ ಹೂವಿನ ಸುಗಂಧವಾದ ಪರಿಮಳ, ಆಗಾಗಲೇ ಮೊಗ್ಗುತ್ತಿರುವ ಮಲ್ಲಿಗೆಯ ಸುಗಂಧವಾದ ಪರಿಮಳವನ್ನು ಆನಂದಿಸುತ್ತಾ ತೆರೆದ ನಿರ್ಮಲವಾದ ಮನಸ್ಸಿನಿಂದ ಸಂತೋಷದಿಂದ ಶಾಲೆಗೆ ಮದ್ರಸಾಕ್ಕೆ ಹೋಗುತ್ತಾ ಇದ್ದರು. ದಾರಿಯ ಮಧ್ಯದಲ್ಲಿ ಮದ್ರಸಕ್ಕೆ ಹೋಗುವಾಗ ಉಸ್ತಾದರು ಕಲಿಸಿದ್ದ ವಿಷಯವನ್ನು ಹೇಳುತ್ತಾ ನೆನಪಿಸಿಕೊಳ್ಳುತ್ತಾ ಹೋಗುತ್ತಿದ್ದರು. ಶಾಲೆಗೆ ಹೋಗುವಾಗಲೂ ಅಷ್ಟೇ ಅಂದಂದಿನ ತರಗತಿಯನ್ನು ನೆನಪಿಸಿಕೊಂಡು ಹೋಗುತ್ತಿದ್ದರು.
ಅಕ್ಕ, ಅಣ್ಣ, ಪಕ್ಕದ ಮನೆಯ ಮಕ್ಕಳು ಹಾಗೂ ಫಾಯಿಝಾಳ ಗೆಳೆಯರು. ಹೀಗೆ ಅವರ ಬಾಲ್ಯ ಜೀವನ ಕಳೆಯಿತು. ಫಾಯಿಝಾ ಮತ್ತು ಶಹದಾ ಪ್ರಾಥಮಿಕ ಶಿಕ್ಷಣ ಮುಗಿಸಿದರು. ಮದ್ರಸ 5ನೇ ತರಗತಿಗೆ ನಿಲ್ಲಿಸಿದರು. ಶಹದಾಳು ಮತ್ತು ಫಾಯಿಝಾ 5ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕದಲ್ಲಿ ಉತ್ತೀರ್ಣರಾದರು. ಶಹದಾ ಹಾಗೂ ಫಾಯಿಝಾ ತೀರ್ಮಾನಿಸಿಕೊಂಡು ಮದ್ರಸಾ ಕಲಿಕೆಯನ್ನು ಮುಗಿಸಿದರು. ಮನೆಯವರು ಎಷ್ಟು ಕಲಿಯಿರಿ ಎಂದು ಹೇಳಿದರೂ, ಎಷ್ಟು ಬೈದರೂ ಫಾಯಿಝಾ ಮತ್ತು ಶಹದಾ ಕೇಳಿಸಿಕೊಳ್ಳಲಿಲ್ಲ. ಮದ್ರಸದ ಕಲಿಕೆ ಕಡಿಮೆ ಆದ್ದರಿಂದ ಅಂದು ಅವರು ಮಾಡಿದ ತಪ್ಪಿನಿಂದ ಎಂತಹ ಪ್ರಭಾವ ಬೀರಿತೆಂದು ನೀವು ಮುಂದೆ ಓದುತ್ತಾ ಹೋದರೆ ನಿಮಗೆ ಅರ್ಥ ಆಗಬಹುದು ಸಹೋದರಿಯರೇ. ಧಾರ್ಮಿಕ ವಿದ್ಯೆ ಇಲ್ಲದೆ ಶಹದಾಳ ಜೀವನದಲ್ಲಿ ಉಂಟಾದ ಪರಿಣಾಮವಾದರೂ ಏನು?